ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಂಗಲ್ ಥ್ರೆಡ್ನ ಯೂಸ್ ಮಾಡಿ ರೇಷ್ಮೆ ಸ್ಯಾರಿಗೆ ಬ್ಲೌಸ್ ಮ್ಯಾಚ್ ಆಗೋ ಥರ ಒಂದು ಬ್ಲೌಸ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಜಸ್ಟ್ ಒಂದೇ ಸಿಂಗಲ್ ಥ್ರೆಡ್ಡು ಅಂತಂದರೆ ನಾ ಇದು ಯಾವುದು ಅಂದರೆ ಮೆರೂನ್ ಕಲರ್ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ ಅವರು. Coffee colour, dark maroon colour ಇದು ಬ್ಲೌಸು. ನಾನು ಇದಕ್ಕೆ ಶೈನಿಂಗ್ ಗೋಲ್ಡ್ ಕಲರ್ದು ಸಿಲ್ಕ್ ಥ್ರೆಡ್, ಇದು ಜರಿ ಥ್ರೆಡ್ನ ಯೂಸ್ ಮಾಡಿ ವರ್ಕ್ ಹಾಕಿದ್ದೀನಿ. ಕಸ್ಟಮರ್ ಮಾತ್ರ ಸಖತ್ ಇಷ್ಟಪಟ್ಟರು. ಯಾಕಂದರೆ ಇದು ಫಿನಿಶಿಂಗ್ ಆದಮೇಲೆ ಫೈನಲಿಕ್ಕೂ ತುಂಬಾ ಚೆನ್ನಾಗಿ ಬಂದಿದೆ. ನನಗೂ ಸಖತ್ ಇಷ್ಟ ಆಯಿತು. ಏನಂದರೆ ಇವಾಗ ನಾವು ಸಿಂಗಲ್ ಥ್ರೆಡ್ನ ಯೂಸ್ ಮಾಡಿ ಇವಾಗ ನಮ್ಮ ಕಸ್ಟಮರು ಅಮೌಂಟ್ ಕಮ್ಮಿಯಾಗಿ ಕೇಳ್ತಾ ಇರ್ತಾರೆ, ಡಿಸೈನ್ ಕೂಡ ಚೆನ್ನಾಗಿ ಕಾಣಿಸ್ಬೇಕು, ಅವ್ರಿಗೆ ನೋಡೋಕೆ ಅಟ್ರಾಕ್ಷನ್ ಆಗಿ ಇರಬೇಕು ಡಿಸೈನು. ಆ ರೀತಿಯಾಗಿದ್ದ ಇರಬೇಕು. ಆ ರೀತಿಯಾಗಿ ನಾವು ಒಂದು ಪ್ರಿಪೇರ್ ಮಾಡಬೇಕು ಅಂತಂದರೆ ಮೈಂಡಲ್ಲಿ ಥಿಂಕ್ ಮಾಡಬೇಕು, ಯಾವ ರೀತಿಯಾಗಿ ಮಾಡಿದ್ರೆ ನಾವು ಎಷ್ಟು ಈ ಕಸ್ಟಮರ್ ಇವಾಗ ಕಡಿಮೆ ಅಮೌಂಟಲ್ಲಿ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾರೆ, ಅವ್ರಿಗೆ ನೋಡೋಕೆ ಅಟ್ರಾಕ್ಷನ್ ಆಗಿರಬೇಕು. ಆ ಥರ ಕಸ್ಟಮರ್ ಸಿಕ್ಕಿದಾಗ ನಾವು ಯಾವ ರೀತಿಯಾಗಿ ಹ್ಯಾಂಡ್ಲ್ ಮಾಡಬೇಕು ಮತ್ತು ಡಿಸೈನ್ ಅವ್ರಿಗೆ ಯಾವ ಥರ ಹಾಕ್ಕೊಡ್ಬೇಕು ಅಂತ ಮೈಂಡಲ್ಲಿ ಥಿಂಕ್ ಮಾಡ್ಕೊಳ್ಳಿ. ಇವಾಗ ನಾವು ಸಿಂಗಲ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ ನಾನಿಲ್ಲಿ ಜರಿ ಥ್ರೆಡ್ನ. ಸಿಂಗಲ್ ಥ್ರೆಡ್ನ ಯೂಸ್ ಮಾಡಿರೋದ್ರಿಂದ ನನಗೆ ಜಾಸ್ತಿ ಏನು ಬಂಡವಾಳ ಬಿದ್ದಿಲ್ಲ ಇದಕ್ಕೆ. ಅಂದರೆ ಕೆಲಸ ಹಿಡೀತು ನನಗೆ. ಯಾಕಂದರೆ ಅದು ಶೇಪ್ ಎಲ್ಲ ಕೊಡಬೇಕು ಮತ್ತು ಡಿಸೈನ್ಸ್ ಎಲ್ಲ ಡ್ರಾ ಮಾಡ್ಕೋಬೇಕು, ಅದಕ್ಕೆಲ್ಲ ಸ್ವಲ್ಪ ಕೆಲಸ ಹಿಡೀತು. ಇದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ್ನ ನಾನು ಏನಪ್ಪ ಇದು ನೋಡಿದ್ದು, ಅದನ್ನೇ ನಾನು ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲಿ ಮಾಡ್ತಾಯಿದ್ದೀನಿ. ತುಂಬ ಮೇಡಮ್ ಇದು ಟ್ರೇಸಿಂಗ್ ಪೇಪರ್ ಮೇಲೆ ಟ್ರೇಸ್ ಮಾಡ್ಕೊಂಡಿರೋದು ಅಂತ ಕೇಳ್ಬೋದು ನೀವು. ನಾನು ಟ್ರೇಸಿಂಗ್ ಪೇಪರ್ ಮೇಲೆ ಇದನ್ನ ಟ್ರೇಸ್ ಮಾಡ್ಕೊಂಡಿಲ್ಲ. ಮಾಮೂಲಿ ಇವಾಗ ಡ್ರಾಯಿಂಗ್ ಪೆನ್ಸಿಲ್ ಬರುತ್ತಲ್ಲ, ವೈಟ್ ಪೆನ್ಸಿಲು, ಅದನ್ನು ಯೂಸ್ ಮಾಡಿ ಅದರಲ್ಲಿ ಯಾವ ಥರ ಡಿಸೈನ್ ಇದೆ ಅಂತ ನೋಡಿ ಅದನ್ನೇ ಥಿಂಕ್ ಮಾಡಿ ಮೈಂಡಲ್ಲಿ ಇಟ್ಕೊಂಡು ಅದನ್ನು ಡ್ರಾ ಮಾಡ್ತಾ ಹೋದೆ. ಅದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬಂತು. ನನಗೂ ಅಷ್ಟೇ ಸಖತ್ ಇಷ್ಟ ಆಯಿತು. ಇವಾಗ ಈ ಥರ ಹಾಕ್ತಾ ಇದ್ದೀನಿ. ಬ್ಲೌಸೆಲ್ಲ ಸ್ಟಿಚ್ ಆದಮೇಲೆ ಯಾವ ರೀತಿಯಾಗಿ ಬಂದಿದೆ ಅಂತ ಫೈನಲ್ಲು ಕ್ಲಾಸಲ್ಲಿ ತೋರಿಸ್ತೀನಿ. ಸ್ಲೀವ್ಗೂ ಕೂಡ ಡಿಸೈನ ಹಾಕಿದ್ದೀನಿ. ಇದು ಬೇಗ ಬೇಗ ಕೆಲಸನೇ ಆಗ ಕೆಲಸ ಬೇಗ ಕೂಡ ಆಗುತ್ತೆ. ಇದನ್ನು ನಾನು ಒಂದು ಇಪ್ಪತ್ತಾರು ನಿಮಿಷದಲ್ಲಿ ಹಾಕ್ಬಿಟ್ಟಿದ್ದೀನಿ ಡಿಸೈನ್ನ. ಒಂದು ಹಾಫ್ ಆನ್ ಅವರ್ ಅಂದ್ಕೊಳ್ಳಿ, ಒಟ್ಟಿನಲ್ಲಿ ಹಾಫ್ ಆನ್ ಅವರಲ್ಲಿ ಡಿಸೈನ್ ಬ್ಯಾಕ್ ಕಂಪ್ಲೀಟ್ ಮಾಡಿದೆ. ಮತ್ತು ತೋಳುಗೆ ಸ್ವಲ್ಪ ಮಿಡ್ ಮಾತ್ರ ಮಾಡಿದ್ದೀನಿ. ಅಂದರೆ ಏನಪ್ಪ ಕೆಳಗಡೆ ಎಡ್ಜಲ್ಲಿ ಮಿಡ್ಗೆ ಒಂದು ಕೋನ್ ಶೇಪಲ್ಲಿ ಡಿಸೈನ್ ಬರುತ್ತಲ್ಲ, ಆ ಥರ ಮಾತ್ರ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು ನೋಡಿ. ಇವಾಗ ನೀವು ನಿಮ್ಮ ಬಿಸ್ನೆಸ್ನ ಮೈಂಡಲ್ಲಿ ಥಿಂಕ್ ಮಾಡಿಕೊಂಡು ನೀವು ಕಡಿಮೆ ಬಂಡವಾಳ ಹೂಡಿಕೆ ಮಾಡಿ ಹೆಚ್ಚಿನ ಆದಾಯನ ಪಡೆಯೋದನ್ನ ಜಾಸ್ತಿ ಥಿಂಕ್ ಮಾಡಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ಈ ಥರ ಐಡಿಯಾಸ್ ಎಲ್ಲ ನಮ್ಗೆ ಬರಲ್ಲ, ಯಾಕಂದರೆ ನಮ್ಗೆ ಅಷ್ಟು ಅನುಭವ ಇರಲ್ಲ ಸ್ಟಾರ್ಟಿಂಗಲ್ಲಿ. ಯಾಕಂದರೆ ಈ ಥರ ಥ್ರೆಡ್ನ ಯೂಸ್ ಮಾಡಿದ್ರೆ ಏನಾಗುತ್ತಪ್ಪ, ಈ ಥರ ಥ್ರೆಡ್ ಯೂಸ್ ಮಾಡಿದ್ರೆ ಏನಾಗುತ್ತಪ್ಪ ಅನ್ನೋ ಭಯದಲ್ಲೇ ಇರ್ತೀವಿ ನಾವು. ಆ ಭಯ ಹೋಗ್ಬೇಕು ಅಂದರೆ ನಮ್ಗೆ ಎಕ್ಸ್ಪೀರಿಯೆನ್ಸ್ ಆಗಬೇಕು. ಯಾಕಂದರೆ ಫಸ್ಟು ಸ್ಟಾರ್ಟಿಂಗ್ ಎಲ್ಲರ ಕೈಲಿ ಬೈಸ್ಕೊಂಡೇ ಬೈಸ್ಕೊತೀವಿ. ಯಾಕಂದರೆ ಈ ಥರ ಥ್ರೆಡ್ನ ಇವಾಗ ಯಾವ್ದಾರ ಒಂದು ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿ ವರ್ಕ್ ಹಾಕಿರ್ತೀರ, ಬಟ್ ಅದು ನಿಮಗೆ ಏನಪ್ಪ ಒಂದು ಇದು ಅಂದರೆ ಅದನ್ನ ಫಿನಿಶಿಂಗ್ ಅನ್ನೋದು ಅಷ್ಟು ನೀಟಾಗಿ ಬಂದಿರಲ್ಲ, ಕಸ್ಟಮರ್ ಕೂಡ ಇಷ್ಟಪಟ್ಟಿರಲ್ಲ. ನೀವೊಂದು ಮೈಂಡಲ್ಲಿ ಮೆಂಟಾಲಿಟಿ ಇಟ್ಕೊಂಡು ಆಗ್ಬೋದೇನೋ ಅನ್ನೋ ಒಂದು ಅನುಭವದ ಮೇಲೆ ಡಿಸೈನ್ ಮಾಡಿರ್ತೀರ. ಬಟ್ ಆದರೆ ನಿಮ್ಗೆ ಎಕ್ಸ್ಪೀರಿಯೆನ್ಸ್ ಇಲ್ಲದೆ ಇರೋದ್ರಿಂದ ಆ ರೀತಿಯಾಗಿ ಡಿಸೈನ್ ಹಾಕಿದಾಗ ನಿಮಗೆ ಅದು ಸಕ್ಸಸ್ ಕೂಡ ಆಗದೆ ಇರ್ಬೋದು, ಸಕ್ಸಸ್ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಒಟ್ನಲ್ಲಿ ಏನೇ ಆದರೂ ನಮ್ಗೆ ಎಲ್ಲ ಥರ ಡಿಸೈನು ಹಾಕಿ ಕಸ್ಟಮರ್ ಕೈಲಿ ಬೈಸ್ಕೊಂಡು ಹೊಗಳಿಸ್ಕೊಂಡು ಎಲ್ಲ ಮಾಡಿದ್ರೇ ನಮಗೊಂದು ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಅನ್ನೋದು ಸಿಗೋದು. ಯಾಕಂದರೆ ಇವಾಗ ನಾನು ಇಲ್ಲಿ ಬೇರೆ ಥರ ಥ್ರೆಡ್ನ ಯೂಸ್ ಮಾಡಿ, ಇಲ್ಲ ಪಿಂಕ್ ಕಲರು, ಅಯ್ಯೋ ಬೇಡ ಬೇಡ ಡಾರ್ಕ್ ಮೆರೂನ್ ಕಲರ್ದು ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗೋ ಥರ ವರ್ಕ್ ಹಾಕಿಸ್ಕೊತಾ ಇದ್ದಾರೆ. ಪಿಂಕ್ ಕಲರ್ ಅನ್ನೋದು ಕಾಮನ್ ಆಗಿರುತ್ತೆ. ಪಿಂಕ್ ಕಲರ್ ಸಿಲ್ಕ್ ಥ್ರೆಡ್ನೋ ಇಲ್ಲ ಏನಪ್ಪ ಮೆಟಲ್ ಕಲರು ಜರಿ ಥ್ರೆಡ್ನೋ ಯೂಸ್ ಮಾಡಿ ನಾನು ವರ್ಕ್ ಹಾಕ್ಕೊಡೋಣ ಅಂತ ನಾವು ವರ್ಕ್ ಹಾಕ್ಕೊಟ್ಟಿದ್ರೆ ಮೇ ಬಿ ಅವ್ರು ಇಷ್ಟಪಡದೆ ಇರ್ಬೋದಾಗಿತ್ತು. ಯಾಕಂದರೆ ಪಿಂಕ್ ಕಲರ್ ಜನರಲಾಗಿ ಬರುತ್ತೆ, ಬಟ್ ಗೋಲ್ಡಲ್ಲಿ ಇವಾಗ ನೀವು ಥಿಂಕ್ ಮಾಡ್ತಾ ಇರ್ತೀರ, ಗೋಲ್ಡಲ್ಲೇ ಯಾವ ರೀತಿಯಾಗಿ ಎಲ್ಲದಕ್ಕೂ ವರ್ಕ್ ಹಾಕೋಕ್ಕಾಗುತ್ತೆ, ಯಾವ ರೀತಿಯಾಗಿ ಮಾಡೋಕ್ಕಾಗುತ್ತೆ, ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸಲ್ಲ, ಏನು ಕಾಂಬಿನೇಷನ್ ಇಲ್ಲ ಅಂದರೆ ಯಾವ ರೀತಿಯಾಗಿ ಅದು ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ ಬಿಡು ಅಂತ ಅನ್ನೋದು ನಮ್ಗೆ ಮನೋಭಾವನೆ ಬಂದೇ ಬರುತ್ತೆ ಮನಸ್ಸಲ್ಲಿ. ಅದು ಅನುಭವ ನಮಗೆ ಸಿಕ್ಕೇ ಸಿಗುತ್ತೆ. ಆ ರೀತಿ ಇದ್ದಾಗ ನಾವು ಏನು ಮಾಡಬೇಕು ಅಂತಂದರೆ ಏನಪ್ಪ ಒಂದು ಅನುಭವ ಅನ್ನೋದನ್ನ ತೊಗೋಬೇಕು, ಡಿಸೈನ್ಸ್ನ ಮಾಡ್ತಾನೆ ಇರಬೇಕು, ಡಿಸೈನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಮತ್ತು ಕಸ್ಟಮರ್ಗೆ ಆ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡಿರೋದನ್ನ ಅವ್ರಿಗೂ ತೋರಿಸ್ಬೇಕು. ಒಂದು ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ನಿಮಗೂ ಆಗುತ್ತೆ. ಮತ್ತು ನೋಡಿದವರು ಈ ರೀತಿಯಾಗಿ ಹಾಕಿದರೆ ಚೆನ್ನಾಗಿರೋದೇನೋ, ಈ ರೀತಿಯಾಗಿ ಮಾಡಿದರೆ ಚೆನ್ನಾಗಿರೋದೇನೋ ಅಂತ ಕಸ್ಟಮರ್ ಕೂಡ ನಿಮ್ಗೆ ತಿಳಿಸ್ತಾರೆ. ಆ ಥರ ತಿಳಿಸಿದಾಗ ನೀವು ಅದನ್ನು ಬೇರೆ ಬ್ಲೌಸ್ ಮೇಲೆ ಅಪ್ಲೈ ಮಾಡಬೇಕು, ಓಕೆನಾ? ನಾನು ಹಿಂದಿನ ಬ್ಲೌಸಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೆ ಮ್ಯಾರೇಜ್ ಗರ್ಲ್ಗೆ ಯಾವ ರೀತಿಯಾಗಿ ಡಿಸೈನ್ ಮಾಡೋದು, ಒಂದು ಬ್ರಿಡಲ್ ಲುಕ್ಕಲ್ಲಿ, ಸೆಮಿ ಬ್ರಿಡಲ್ ಲುಕ್ಕಲ್ಲಿ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡೋದು ಅಂತ ತೋರಿಸಿದ್ದೆ. ಅದರಲ್ಲಿ ವಿಡಿಯೋದಲ್ಲಿ ನಾನು ಒಂದು ಕಸ್ಟಮರ್ ಒಬ್ಬರು ಅಳತೆ ಬ್ಲೌಸ್ ಕೊಟ್ಟು ಕಳಿಸಿದ್ರು. ಓಪನ್ ಆಗಿ ಹೇಳ್ತೀನಿ, ಏನಂದರೆ ಎಲ್ಲ ಡಿಸೈನು ನಾವು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಆ ಡಿಸೈನ್ ನನಗೆ ಏನೋ ಒಂಥರ ಅಂದರೆ ಅವ್ರು ಅಷ್ಟು ಹೈಲೈಟ್ ಮಾಡಿರಲಿಲ್ಲ, ಒಂದು ಸಿಂಪಲ್ ಡಿಸೈನ್ನ ಹಾಕ್ಸ್ಕೊಂಡಿದ್ರು ಅಷ್ಟೇ ಅವರು. ನನಗೇನು ಅನಿಸ್ತಂದರೆ ಈ ಡಿಸೈನ್ ಯಾಕೆ ನಾನು ಕಸ್ಟಮರ್ ಮೇಲೆ ಪ್ರಯೋಗ ಮಾಡಬಾರ್ದು, ಯಾಕಂದರೆ ಬೇರೆ ಟೈಲರ್ಸು ಕೂಡ ಅವರ ಅನುಭವದ ಮೇಲೆ ಡಿಸೈನ್ ಹಾಕಿರ್ತಾರೆ. ಆ ಡಿಸೈನ ನಾವು ಪ್ರಾಕ್ಟೀಸ್ ಮಾಡಬೇಕು. ನಾವು ಎಷ್ಟೇ ವರ್ಷ ಆದರೂ ಕೂಡ ಫ್ಯಾಷನ್ ಅನ್ನೋದು ಇಂಪ್ರೂವ್ ಆಗ್ತಾ ಇರುತ್ತೆ, ಫ್ಯಾಷನ್ ಅನ್ನೋದು ಮುಂದುವರಿತಾ ಇರುತ್ತೆ. ಆ ಫ್ಯಾಷನ್ ಅನ್ನೋದನ್ನ ನಾವು ಬೇರೆಯವ್ರನ್ನ ನೋಡಿನೂ ಕಲಿಬೇಕು. ಯಾಕಂದರೆ ಎಲ್ಲದರಲ್ಲೂ ನಾನು ಪರಿಣಿತ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಈಗ ಟ್ರೆಂಡು ಫ್ಯಾಷನ್ನೇ, ಪ್ರಪಂಚ ಇರೋದು ಫ್ಯಾಷನ್ ಮೇಲೆ. ಯಾವ ಫ್ಯಾಷನ್ ಆದರೂ ಬರ್ಬೋದು, ಪ್ರತಿಯೊಬ್ಬರು ಒಂದು ಫ್ಯಾಷನ್ ಅನ್ನೋದನ್ನ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಇವಾಗ ಎಕ್ಸ್ಪೀರಿಯೆನ್ಸ್ ಆಗದೆ ಇವಾಗ ಬೇಸಿಕ್ ಆಗಿರೋರು ಕೂಡ ಒಂದು ಡಿಸೈನ್ ಅನ್ನೋದನ್ನ ಕ್ರಿಯೇಟ್ ಮಾಡ್ಬೋದು, ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರೇ ಕ್ರಿಯೇಟ್ ಮಾಡಿರಲಿ ಡಿಸೈನ ನೀವು ಒಂದ್ಸಲಿ ಟ್ರಯಲ್ ಮಾಡಿ. ಯಾಕಂದರೆ ನಾನು ಕಲ್ತ್ಬಿಟ್ಟಿದ್ದೀನಿ ಎಲ್ಲನೂ, ಯಾರು ಹಾಕಿರೋ ಡಿಸೈನ್ ನಾನೇನು ಹಾಕೋದು ಅಂತ ಅನ್ಬೇಡಿ. ಯಾಕಂದರೆ ಬೇರೆಯವ್ರು ಹಾಕಿರೋ ಥರ ಡಿಸೈನು ನಾವು ಹಾಕಿ ಪ್ರಾಕ್ಟೀಸ್ ಮಾಡಿದ್ವಿ ಅಂತಂದರೆ ಆ ಡಿಸೈನ ನಾವು ಪ್ರಾಕ್ಟೀಸ್ ಮಾಡಿರೋ ಥರನೂ ಆಗುತ್ತೆ, ಬೇರೆಯವ್ರಿಗೆ ನಾವು ಡಿಸೈನ್ ತೋರಿಸುವಂಗೂ ಆಗುತ್ತೆ, ಓಕೆನಾ? ಅದಕ್ಕೋಸ್ಕರ ಹೇಳ್ತಾ ಇರೋದು. ಆ ಡಿಸೈನ ನಾನು ಕಸ್ಟಮರ್ ಬ್ಲೌಸ್ ಮೇಲೆ ನೋಡಿ ಅದನ್ನು ನಾನು ಆ ಬ್ಲೌಸ್ ಮೇಲೆ ಅಪ್ಲೈ ಮಾಡಿದೆ. ನಿಜಕ್ಕೂ ಅದು ತುಂಬ ಚೆನ್ನಾಗೇ ಬಂತು, ನನಗೂ ತುಂಬಾ ಖುಷಿ ಆಯಿತು. ಯಾಕಂದರೆ ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾ ಏನೋ ಒಂದು ಏನಪ್ಪ ಒಂದು ಡಿಸೈನ ಚೇಂಜಸ್ ಮಾಡಿಕೊಂಡು ಅದ್ರ ಮೇಲೆ ಅಪ್ಲೈ ಮಾಡಿದ್ದಕ್ಕೂ ನನಗೊಂದು ಖುಷಿ ಅನ್ನೋದು ಸಿಕ್ತು. ಯಾಕಂದರೆ ತುಂಬ ಚೆನ್ನಾಗಿ ಬಂತು ಅಂತ. ನೋಡಿ, ಇವಾಗ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಎಲ್ಲನೂ ಫಿಲ್ಲಿಂಗ್ ಕೊಡ್ತಾ ಇದ್ದೀನಿ. ಆಮೇಲೆ ಏನು ಗೊತ್ತಾ, ಈ ಬ್ಲೌಸ್ಗೆ ನಾನು ಪೆಟ್ರೋಲ್ನ ಯೂಸ್ ಮಾಡಿ ಆ ಚಾಕ್ ನಾನು ಪೆನ್ಸಿಲಲ್ಲಿ ಮಾರ್ಕ್ ಮಾಡಿರೋದು ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಅದು ಕಾಣಿಸ್ತಾ ಇರೋ ಥರ ನಾನು ಪೆಟ್ರೋಲ್ನ ಯೂಸ್ ಮಾಡಿ ಬ್ರಷಲ್ಲಿ ಪೆಟ್ರೋಲ್ನ ಅಜ್ಜಿ ಅಜ್ಜಿ ಅದನ್ನ ಚೆನ್ನಾಗಿ ಉಜ್ಜಿದೆ, ಉಜ್ಜಿ ವಾಶ್ ಔಟ್ ಮಾಡಿದೆ. ಅದು ನೀಟಾಗಿ ಅದು ನನ್ನ ಚಾಕ್ ಏನು ಪೆನ್ಸಿಲಲ್ಲಿ ಬರ್ದಿದ್ದೀನೋ ಅದೆಲ್ಲ ನೀಟಾಗಿ ವಾಶ್ ಆಯಿತು, ಏನು ಪ್ರಾಬ್ಲಮ್ ಆಗಿಲ್ಲ. ಯಾಕಂದರೆ ಏನು ಪ್ರಾಬ್ಲಮ್ ಆಗಿಲ್ಲ. ಯಾಕಂದ್ರೆ ನಾನು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನೋಡ್ತಿದ್ದೆ, ಆರಿ ವರ್ಕ್ ಹ್ಯಾಂಡ್ ವರ್ಕ್ ಮಾಡೋರು ಜನರಲ್ ಆಗಿ ಪೆಟ್ರೋಲ್ನ ಯೂಸ್ ಮಾಡಿ ಫೈನಲ್ ಲುಕ್ನ ಫಿನಿಶಿಂಗ್ ಅನ್ನೋದನ್ನ ಕೊಡ್ತಿದ್ರು. ನಾನು ನೋಡೋಣ ಟ್ರೈ ಮಾಡೋಣ ಅಂತ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಏನಿಲ್ಲ, ಒಂದು ಆಯಿಲು ಏನೂ ಉಳ್ಕೊಂಡಿಲ್ಲ ಬ್ಲೌಸ್ ಮೇಲೆ. ಮತ್ತು ಯಾವುದೇ ಥರದ ಅದು ನಾನು ಪೆನ್ಸಿಲಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಅದು ಕೂಡ ಒಂದು ಪಿನ್ ಪಾಯಿಂಟು ಕೂಡ ಉಳ್ಕೊಂಡಿಲ್ಲ. ನನಗೂ ಖುಷಿ ಆಯಿತು, ಯಾಕಂದರೆ ನಾನು ಏನೇ ಮಿಸ್ಟೇಕ್ ಮಾಡಿಕೊಂಡ್ರು ಬ್ಲೌಸ್ ಮೇಲೆ ಡ್ರಾಯಿಂಗ್ ಮಾಡಿ ವಾಷಿಂಗ್ ಅಂತ ಮಾಡ್ಬೋದಲ್ಲ, ಅಟ್ಲೀಸ್ಟ್ ಪೆಟ್ರೋಲ್ ಯೂಸ್ ಮಾಡಿ ಅಂತ ನನ್ಗೆ ಖುಷಿ ಆಯಿತು. ನೆಕ್ಸ್ಟ್ ಯಾವುದೇ ಒಂದು ಸ್ವಲ್ಪ ಡಿಸೈನ್ ಮಾಡಬೇಕಾದ್ರೆ ರಾಂಗಿಂಗ್ ಆದರೆ ಸ್ವಲ್ಪ ಏನಪ್ಪ ಪೆಟ್ರೋಲ್ನ ಯೂಸ್ ಮಾಡಿಕೊಂಡು ಅದನ್ನ ರಬ್ ಮಾಡಿಬಿಟ್ಟು ಮತ್ತೆ ಡ್ರಾಯಿಂಗ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಹಂಗಂತ ಜಾಸ್ತಿ ಬರೆಯೋದು, ಪೆಟ್ರೋಲ್ ಹೊತ್ಕೊಂಡು ರಬ್ ಮಾಡೋದು ಆ ಥರ ಮಾಡೋಕೆ ಹೋಗ್ಬೇಡಿ. ಒನ್ ಟೈಮ್ ಟೂ ಟೈಮ್ ಅಷ್ಟೇ ಬೆಟರು. ಜಾಸ್ತಿ ಟೈಮ್ ಮಾಡಿದ್ರೆ ಅದು ಬಟ್ಟೆನೂ ಜಾಸ್ತಿ ಪೆಟ್ರೋಲ್ ಸ್ಮೆಲ್ ಬಂದ್ಬಿಡುತ್ತೆ ಆಮೇಲೆ ಎವಾಪರೇಟ್ ಆದರೂ ಕೂಡ. ನೋಡಿ, ಯಾರ್ಯಾರಿಗೆ ನಾನು ಮಾಡ್ತಾ ಇರೋ ಡಿಸೈನ್ಸ್ ಇಷ್ಟ ಆಗ್ತಾ ಇದೆಯೋ ಅವರು ದಯವಿಟ್ಟು ನಮ್ಮ ವೀಡಿಯೋನ ಬೇರೆ ಕಡೆ ಎಲ್ಲ ಶೇರ್ ಮಾಡಿ, ತುಂಬ ಜನ ನೋಡಿ ಕಲೀಲಿ. ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ನಾವು ಯಾವ ರೀತಿಯಾಗಿ ಡಿಸೈನ್ಸ್ನ ಮಾಡ್ತಾ ಇದ್ದೀವಿ ಅಂತ. ನಿಮಗೆ ನಾವು ಮಾಡ್ತಾ ಇರೋ ಡಿಸೈನ್ಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಯಾವ ರೀತಿಯಾಗಿ ಡಿಸೈನ್ ಬಂತು ಅಂತ ಫೈನಲ್ ಲುಕ್ನ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇವಾಗ ತೋರಿಸ್ತೀನಿ ವಿಡಿಯೋದ, ಇವಾಗ ಫೋಟೋದಲ್ಲಿ ನೋಡಿ. ಫೈನಲ್ ಲುಕ್ ಅನ್ನೋದು ಈ ರೀತಿಯಾಗಿ ಬಂತು. ನಾನು ಆಲ್ರೆಡಿ ನಾನು ಪೆಟ್ರೋಲಲ್ಲಿ ರಬ್ ಮಾಡಿದ್ದೀನಿ. ಅದು ನಾನು ಪೆನ್ಸಿಲಲ್ಲಿ ಡ್ರಾ ಮಾಡ್ಕೊಂಡಿರೋ ಡಿಸೈನ್ ಡಿಸೈನ್ನ ನಾನು ಪೆಟ್ರೋಲಲ್ಲಿ ಆಲ್ರೆಡಿ ರಬ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ ಅಂತ ಇವಾಗ ಕಾಣಿಸ್ತಾ ಇದೆ. ಬಟ್ ಸ್ಟಿಚಿಂಗ್ ಆದಮೇಲೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಸ್ಲೀವ್ಗೂ ಕೂಡ ನಾನು ಡಿಸೈನೆಲ್ಲ ಹಾಕಿದ್ದೀನಿ ನೋಡಿ. ಸ್ಲೀವ್ಗೆ ಈ ಥರ ಹಾಕ್ತೆ, ಬ್ಯಾಕಿಗೆ ಈ ಥರ ಹಾಕ್ತೆ. ಒಂದನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ, ಏನು ಅಂದರೆ ನಾವು ಸ್ಟಿಚಿಂಗ್ ಆದಮೇಲೆ ಫಿನಿಶಿಂಗ್ ಒಂಥರ ಬರುತ್ತೆ, ಓಕೆನಾ? ಮುಂಚೆನೇ ನೀವು ಏನು ಥಿಂಕ್ ಮಾಡಬೇಡಿ.